ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗಾರ್ಡನಲ್ಲಿ ಯಾವ್ಯಾವ ಕೆಲಸ ಇದೆ ಅಂತ ತೋರಿಸ್ತೀನಿ. ಯಾಕೆಂದರೆ ಇದು ಗುರುವಾರ ತುಂಬ ಮಳೆ ಬಂತು ಬೆಂಗಳೂರಲ್ಲಿ. ಇಲ್ಲಿ ನಾವು ಇದು ವಾಟರ್ ಪ್ರೂಫ್ ಮಾಡಿಸ್ಬೇಕಾರೆ ಅಲ್ಲಿ ಸಿಮೆಂಟು ಮೋರಿಗಳು ಎಲ್ಲೆಲ್ಲಿದೆಯೋ ಆ ನೀರು ಕಟ್ಟೋವಾಗ ಆ ಮೋರಿ ಎಲ್ಲ ಸ್ವಲ್ಪ ಕವರ್ ಮಾಡಿಬಿಟ್ಟಿರ್ತೀವಲ್ಲ, ಅದರಲ್ಲಿ ಇವಾಗ ನೀರು ಹತ್ತು ತೆಗೆದ್ಬಿಟ್ಟು ನೀರು ತಳ್ತಾ ಇದ್ದೀವಿ. ಯಾಕೆಂದರೆ ಹತ್ತು ದಿನ ಆಯಿತು, ಇನ್ನು ಸಾಕು ನೀರು ಕಟ್ಟಿರೋದು ಅಂತೇಳ್ಬಿಟ್ಟು. ಮಳೆ ಬೇರೆ ಬಂದಿತ್ತಲ್ಲ, ಇದ್ದಿದ್ದು ಚೆನ್ನಾಗಿ ಕ್ಯೂರಿಂಗ್ ಆಗುತ್ತೆ ಅಂತ ತೆಗೆದಿದ್ದೀವಿ. ಆಮೇಲೆ ಇಲ್ಲೆಲ್ಲ ಒಂದು ಲೈನು ಮಲ್ಲಿಗೆ ಗಿಡ ಜೋಡಿಸಿದ್ವಲ್ಲ, ಆ ಮೂರು ಮಲ್ಲಿಗೆ ಗಿಡ ಒಂದೇ ಕಡೆ ಇಟ್ಟಿದ್ದೀವಿ. ಇವತ್ತು ಏನೇನು ಕೆಲಸ ಆಯಿತು ಏನು ಅಂತ ವಿಡಿಯೋದಲ್ಲಿ ಪೂರ್ತಿ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸ್ಕಿಪ್ ಮಾಡದೆ ನೋಡಿದರೆ ನಾವು ಹೇಳೋದು ಗೊತ್ತಾಗುತ್ತೆ. ಒಂದೊಂದು ಸರಿ ನನಗೆ ಮಾತಾಡುವಾಗ ಗೊತ್ತಿಲ್ಲದೇ ಕೆಲವು ಟಿಪ್ಸ್ ಹೇಳ್ತಾ ಇರ್ತೀನಿ, ಅದರಿಂದ ನಾನು ವಿಡಿಯೋ ಪೂರ್ತಿ ನೋಡಿ ಅನ್ನೋದು. ನೋಡಿ, ಅವರು ನೀರು ತಳ್ತಾಯಿದ್ರು, ನಾನು ಇಲ್ಲೆಲ್ಲ ಎಲೆ ಹೂವು ಬಿದ್ದಿತ್ತು. ಮಳೆ ಬಂದು ಹಿಂದಿನ ಸರಿ ಎಲ್ಲ ನೀಟಾಗಿ ಗುಡಿಸ್ಬಿಟ್ಟಿದ್ವಲ್ಲ, ಗಲೀಜು ಧೂಳು ಏನೂ ಇರಲಿಲ್ಲ. ನಾನು ಗುಡಿಸಿದ್ದೆ, ಅವ್ರು ನೀರು ತಳ್ತಾಯಿದ್ರು. ನೀವು ಮಳೆ ಬಂದಿರೋದಕ್ಕೆ ನೀರು ಹಾಕೋದು ಕೂಡ ಇರಲಿಲ್ಲ ಕೆಲಸ ಗಿಡಗಳಿಗೆ. ಅವರು ಅದಕ್ಕೆ ಮಳೆ ನೀರು ತಳ್ತಾಯಿದ್ರು. ಇಲ್ಲಿ ಮಲ್ಲಿಗೆ ಗಿಡಗಳೆಲ್ಲ ಮೊಗ್ಗಾಗ್ತಾ ಇದ್ದಾವೆ. ಇವಾಗ ಸ್ವಲ್ಪ ನಾನು ಅವು ಆ ಕಡೆ ಕಾಂಪೌಂಡ್ ಪಕ್ಕ ಬಿಟ್ಬಿಟ್ಟಿದ್ನಲ್ಲ, ತಂದು ಈ ಕಡೆ ಸ್ವಲ್ಪ ಇಟ್ಬಿಟ್ಟು ದಾರ ಎತ್ತು ಕಟ್ಟಿದ್ದೀನಿ. ಪೂರ್ತಿ ಪರ್ಮನೆಂಟ್ ಅಲ್ಲ, ಸುಮ್ಮನೆ ಅದು ಉದ್ದುದ್ದಕ್ಕಿದ್ದರೆ ಹೂವು ನೋಡೋಕ್ಕೂ ಚೆನ್ನಾಗಿರುತ್ತೆ, ಆಮೇಲೆ ಇದು ಇರುತ್ತೆ ಅಂತ ಬಳ್ಳಿ ಥರ ಬಂದಿರೋವೆಲ್ಲ ಮೂರು ಒಂದು ಕಡೆ ಇಟ್ಬಿಟ್ಟು ಇಟ್ಟಿದ್ದೀನಿ. ಹೂವು ಅರಳಿದಾಗ ಚೆನ್ನಾಗಿ ಕಾಣುತ್ತೆ ಅಂತ. ನೆನ್ನೆ ಮಳೆ ಬಂದಿರೋದಕ್ಕೆ ಹೂವು ಮೊಗ್ಗು ಕೀಳಲಿಲ್ಲ, ಅದಕ್ಕೆ ಗಿಡದಲ್ಲಿ ಎಲ್ಲ ಹೂವು ಅರಳಿದ್ದಾವೆ. ನಾನು ಆ ಕಡೆ ಇಟ್ಟಾಗ ಹೂವು ಕೀಳದೆ ಇದ್ದಾಗ ಎಷ್ಟೊಂದು ಉದುರಿ ಉದುರಿ ಹೋಗ್ತಿತ್ತಲ್ಲ, ಅದ್ರ ಹಿಂದಿನ ದಿನ ನಾನು ಮಂಗಳವಾರದ ದಿನ ಹೂವು ಕಿತ್ತು ರಾತ್ರಿಯೇ ಸಾಯಂಕಾಲನೇ ಸಾರಿ ಇಲ್ಲ ಸಾಯಂಕಾಲನೇ ಮೊಗ್ಗು ಕಿತ್ತು ದೇವ್ರಿಗೆ ಇಟ್ಟಿದ್ದೆ. ಅದಾದಮೇಲೆ ಮಳೆ ಬಂತಲ್ವ, ಮಳೆ ಬಂದಮೇಲೆ ಹೋಗಲಿಲ್ಲ ಮೇಲೆ. ಕಾಲು ನೋವು ಇರೋದಕ್ಕೆ ನಾನು ಸಾಯಂಕಾಲದ ಹೊತ್ತು ಹೋಗೋಕ್ಕೆ ಹೋಗಲ್ಲ, ಬೆಳಗ್ಗೆ ಸ್ವಲ್ಪ ಹೊತ್ತು ಹೋದರೆ ಅಷ್ಟೇ. ಪೂರ್ತಿ ಸರಿ ಹೋಗೋವರೆಗೂ ಹೋಗೋದು ಬೇಡ ಅಂತ ನಮ್ಮ ಮನೆಗೆ ಗಲಾಟೆ ಮಾಡ್ತಾರೆ. ಆದರೂ ನಂಗೆ ಮನಸ್ಸು ತಡೆಯಲ್ಲ, ಹೋಗಿ ನೋಡಿ ಬರ್ತೀನಿ ಒಂದು ಸರಿ. ನೋಡಿ, ಇಲ್ಲಿ ಇನ್ನೊಂದಿದೆ ಮಲ್ಲಿಗೆ ಗಿಡ, ಇದನ್ನು ಇಡೋಕ್ಕಲ್ಲಿ ಜಾಗ ಇರಲಿಲ್ಲ, ಮೂರು ಕ ಪಿಲ್ಲರ್ಗೆ ಮೂರು ಪಕ್ಕನೂ ಇಟ್ಬಿಟ್ಟಿದ್ವಿ. ಇನ್ನು ಈ ಸೈಡೆಲ್ಲ ಹಣ್ಣಿನ ಗಿಡ ಇಟ್ಟಿದ್ದೆ. ನೋಡಿ, ಇದು ಶಾರದಾ ಕಾರ್ನರ್ ಅವರು ನನಗೆ ಸುಮಾರು ಎಂಟೊಂಬತ್ತು ತಿಂಗಳೇ ಆಗಿರಬೇಕು, ಅಥವಾ ವರ್ಷ ಆಗ್ತಾನೂ ಬಂತು ಅನಿಸುತ್ತೆ, ಅವಾಗ ಕೊಟ್ಟಿದ್ದರು. ಇದು ಎಲೆ ವೀಳ್ಯದೆಲೆ ಬಳ್ಳಿ ಕಟಿಂಗ್ ಕೊಟ್ಟಿದ್ದರು. ಕಟಿಂಗ್ ಇಟ್ಟು ಒಂದು ಗ್ಲಾಸ್ ಅಂತದ್ರಲ್ಲಿ ಪಾರ್ಸಲ್ ಡಬ್ಬಿಲಿ ಕೊಟ್ಟಿದ್ದರು. ಅದರಲ್ಲಿ ಕಟಿಂಗ್ ಇಟ್ಟು ಚೆನ್ನಾಗಿ ಬೆಳೆದಿತ್ತು. ತಂದು ಹಾಕಿದ್ಮೇಲೆ ಅದು ಯಾಕೋ ಎಲೆ ಎಲ್ಲ ಒಣಗೋಯ್ತು ಮಾಡ್ತು. ಆಮೇಲೆ ನಾನು ಕಟಿಂಗ್ ಹಸ್ರಾಗೇ ಇರೋದಕ್ಕೆ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಸ್ವಲ್ಪ ನಮ್ಮ ಮಣ್ಣಿಗೆ ಹೊಂದ್ಕೊಂಡು ಅದು ಚೆನ್ನಾಗಿ ಬೆಳೀತಾ ಇದೆ. ನಾನು ತಂದಿರೋ ಎಲೆ ಬಳ್ಳಿಕಿನ್ನ ಸ್ವಲ್ಪ ಎಲೆ ಸೈಜು ಚ ಕಮ್ಮಿ, ಚಿಗುರೆಲೆ ಅನಿಸುತ್ತೆ ಅದು, ಮೈಸೂರು ಚಿಗುರೆಲೆ ಇರ್ಬೋದು ಅಥವಾ ಏನೋ ಗೊತ್ತಿಲ್ಲ ನನಗೆ. ಒಟ್ಟು ಎಲೆ ಚೆನ್ನಾಗಿದೆ. ಅವ್ರ ಮನೆ ಮುಂದೆ ನೆಲದಲ್ಲಿ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಿಟ್ಟಿದೆ. ನಾನು ಅವ್ರು ನೋಡೋಕೆ ಹೋದಾಗ ವಿಡಿಯೋ ತೋರಿಸಿದ್ದೆ ನಿಮಗೆ. ಹಾಂ, ಇದು ನಾನು ಎಲೆ ಬಳ್ಳಿ ನಾನು ಲಾಲ್ಬಾಗಿಂದ ತಂದಿರೋದು, ದೊಡ್ಡ ಎಲೆ. ಅವೆರಡೂ ಸೆಟ್ಟಾಗಿದ್ದಾವೆ. ಯಾಕೆಂದರೆ ನಾನು ಅವನ್ನ ಸಪ್ರೇಟ್ ತೆಗೆದು ನರ್ಸರಿ ಪಾಟಿಂದ ರೀಪಾಟೇ ಮಾಡಲಿಲ್ಲ. ದೊಡ್ಡ ಪಾಟಲ್ಲಿ ಆ ಪಾಟ್ ಇಟ್ಟೇ ಬೆಳೆಸ್ತಾ ಇದ್ದೀನಿ. ಕೆಳಗಡೆ ಹೋಲ್ಸ್ ಇರುತ್ತಲ್ಲ, ಅದರಿಂದ ಕೆಳಗಡೆ ದೊಡ್ಡ ಪಾಟಲ್ಲಿ ಬೇರು ಇಳ್ಕೊಂಡು ಅದು ತುಂಬ ಚೆನ್ನಾಗಿ ಬೆಳೀತಾ ಇದೆ. ನಾನು ಯಾವಾಗಲೂ ರಿಪಾಟ್ ಮಾಡಿಬಿಟ್ಟೆ ಎಲೆಗಳು ಬಳ್ಳಿ ಸುಮಾರು ಒಂದು ನಾಲ್ಕು ಸರಿ ಬ ಬರಲಿಲ್ಲ. ಅದರಿಂದ ಈ ಸರಿ ಬೇಡ ಅಂತೇಳ್ಬಿಟ್ಟು ನಾನು ಎಲೆ ಬಳ್ಳಿ ಯಾವ ಥರ ಸುಲಭವಾಗಿ ಬೆಳೆಸ್ಬೋದು ಅನ್ನೋದರಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಚಿಕ್ಕ ಪಾಟಿಂದ ಇಡೋಕ್ಕೆ ಕೇಳಿದ್ದೀನಿ. ನೆಕ್ಸ್ಟು ಅದು ಬೇರು ಜಾಸ್ತಿ ಆದಾಗ ಅಥವಾ ಆ ಪಾಟ್ ಕ ಚಿಕ್ಕ ಪಾಟ್ ಕಟ್ ಮಾಡಿ ಏನೋ ಒಂದು ಮಾಡ್ಕೋಬೋದು. ಈ ಒಟ್ಟು ನಮ್ಮ ಮಣ್ಣಿಗೆ ಅದು ಹೊಂದ್ಕೊಂಡು ಬೆಳೆದ್ರೆ ಸಾಕು ಅಂತ. ಇದು ಇನ್ನೊಂದು ಚಿಕ್ಕದು ಇದೇ ಥರನೇ ಇಟ್ಟಿರೋದು. ಆಮೇಲೆ ಇದರಲ್ಲೊಂದು ಈ ಕಡೆ ಸೈಡು ಪಾಟಲ್ಲಿ ಅದು ಟೊಮೊಟೊ ಗಿಡ ಇದೆ, ಅದನ್ನು ತೆಗೆದಾಕಬೇಕು. ಅದರಲ್ಲಿ ಬದನೆ ಗಿಡ ಒಂದು ಇಟ್ಟಿದ್ದೀನಿ, ಇದನ್ನು ತೆಗೆದಾಕಬೇಕು. ಮೆಟ್ಲ ಮೇಲೆ ಅಲ್ವಾ, ನಾನು ಬಗ್ಬಿಟ್ಟು ತೆಗಿಯೋಕ್ಕಾಗಲ್ಲ. ನಾ ನಾಳೆನೋ ಏನೋ ಕಟ್ ಮಾಡಿ ತೆಗಿತೀನಿ ಅದು. ಇದು ನೋಡಿ ಮಾರ್ನಿಂಗ್ ಗ್ಲೋರಿ ನಾನು ಹಾಕೇ ಇಲ್ಲ. ಮೊದಲೆಲ್ಲೋ ಹಾಕಿರ್ತೀವಲ್ಲ ಮಣ್ಣು, ಇನ್ಮೇಲೆ ಕೆಳಗೆ ಹಾಕಿದಾಗ ನಮಗೆ ಗೊತ್ತಿಲ್ಲದೇ ಆ ಬೀಜ ಉಟ್ಕೊಳ್ಳುತ್ತೆ. ಆ ಮಾರ್ನಿಂಗ್ ಗ್ಲೋರಿ ಬೀಜವೂ ನಮಗೆ ನಮ್ಮ ಫ್ರೆಂಡ್ ಕಳಿಸಿದ್ದಾರೆ, ಹಾಕಬೇಕು. ನಾನು ಇವಾಗ ಒಂದು ಕಡೆ ಸಜ್ಜೆ ಒಂದು ಕಡೆ ನೀಟಾಗಿ ಜೋಡ್ಸೋಕ್ಕೆ ಏನೂ ಇಲ್ಲ ಅಂತ ನಾನು ಆ ಥರ ಯಾವ ಬಳ್ಳಿಗಳು ಹಾಕಿಲ್ಲ. ಆದ್ರೂ ಅದು ಬೇಸಿಗೆಗಾಲಕ್ಕೆ ಒಂದು ಹೂವು ಬಿಟ್ಟಿದೆ. ಅದರಲ್ಲಿ ಪಿಂಕು ಇದೆ, ಬ್ಲೂನೂ ಇದೆ. ಆಮೇಲೆ ಇಲ್ಲಿ ಮಲ್ಲಿಗೆ ಬಳ್ಳಿ ಇಲ್ಲೊಂದೆರಡು ಇದ್ದಾವೆ, ಆದರೆ ಅಲ್ಲಿ ಜಾಗ ಇಲ್ಲ ಅಂತ ಇಲ್ಲೇ ಇಟ್ಬಿಟ್ಟಿದ್ದೀನಿ. ಆಮೇಲೆ ಜಾಜಿ ಹೂವಿನ ಗಿಡ ಎರಡಿತ್ತಲ್ಲ, ಎರಡೂ ಇಲ್ಲೇ ಇದೆ. ದೊಡ್ಡದು ಮದರ್ ಪ್ಲಾಂಟಲ್ಲಿ ನೋಡಿ ಈ ಥರ ಯಾವಾಗಲೂ ಎಲೆಗಳು ಸುಟ್ಟೋ ಥರ ಆಗೋಗುತ್ತೆ. ಆ ಥರ ಎಲೆ ಇದ್ದಾಗ ಪೂರ್ತಿ ತೆಗೆದುಬಿಡಬೇಕು. ಅದೊಂಥರ ಕಾಯಿಲೆ ಥರನೇ. ಜಾಸ್ತಿ ಇದು ಜಾಜಿ ಗಿಡಕ್ಕೆ ಬರುತ್ತೆ ನಾನು ನೋಡ್ದಂಗೆ. ನಾನು ಇದ್ರ ಬಗ್ಗೆನೂ ಹಳೆ ವಿಡಿಯೋಗಳು ಮಾಡಿದ್ದೀನಿ ಇದ್ರ ಬಗ್ಗೆ. ಈ ಥರ ಬರುತ್ತೆ, ನಾವು ನೋಡ್ಕೊಂಡು ಅದನ್ನು ಪೂರ್ತಿ ಎಲೆ ತೆಗಿಬೇಕು ಅಂತ. ಈ ಗಿಡಕ್ಕೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅದರಿಂದ ನಾನು ಅಲ್ಲಿ ಸ್ವಲ್ಪ ಜಾಗ ಇತ್ತು ನಿಂತ್ಕೊಳ್ಳೋಕ್ಕೆ, ಆ ಎಲೆ ಎಲ್ಲ ಒಣಗಿರೋ ತೆಗ್ದಾಕಿದೆ. ಇದು ನೋಡಿ ಮಂಗಳಬಳ್ಳಿ ಅಂತೀವಲ್ಲ, ಕ ತೆಲುಗಲ್ಲಿ ನಲ್ಲೇರು ಅಂತಾರೆ. ಇದು ಚೆನ್ನಾಗಿ ಪಾಪ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹರಡೋವಾಗ ಬೆಳಿಬೇಕಾರೆ ಮೇಲೆ ಬಳ್ಳಿ ಥರ ನಾವು ಕಿತ್ತಿ ಕಿತ್ತಿ ಬೆ ಜಾಗ ಚೇಂಜ್ ಮಾಡ್ತೀವಲ್ಲ, ಅದರಿಂದ ಸ್ವಲ್ಪ ಈ ಥರ ಬಳ್ಳಿ ಗಿಡಗಳು ವೀಕ್ ಆಗ್ಬಿಡ್ತವೆ ನಮಗೆ. ಅವು ಬಳ್ಳಿ ಹಬ್ಬದಾಗ ನಾವು ಕದಲಿಸ್ದೇ ಇದ್ದರೆ ಅಲ್ಲೇ ಚೆನ್ನಾಗಿ ಹೆಲ್ದಿಯಾಗಿ ಬೆಳೀತವೆ. ನಾವು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲೇ ತಳೆದಾಗ ಎಳೆ ಚಿಗುರು ಬಳ್ಳಿ ಥರ ಬಂದಿರುತ್ತಲ್ಲ, ಅದೆಲ್ಲ ಮುರಿದೋಗೋ ಚಾನ್ಸ್ ಇರುತ್ತೆ, ಎಲ್ಲ ಥರ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಈ ಥರ ಕೆಲಸ ಮಾಡ್ಬೇಕಾದ್ರೆ ಮಾಡಲೇಬೇಕಲ್ವ. ಒಂದು ಸರಿ ಅದಕ್ಕೆ ಬಳ್ಳಿ ಹಬ್ಬಕ್ಕೆ ಜಾಗ ಬಿಟ್ಟಾಗ ಚೆನ್ನಾಗಾಗುತ್ತೆ. ನಾನು ಬಗ್ಗೋಗಿರೋವಲ್ಲ ಅದನ್ನು ಈ ಥರ ಮಾಡ್ತಾಯಿದ್ದೀನಿ, ಆದಷ್ಟು ಈ ಥರ ಮಾಡ್ತೀನಿ. ಇದು ಅಷ್ಟೇ, ಒಂದು ಕಟಿಂಗ್ ಒಂದು ಎರಡು ಮೂರು ಕಣ್ಣಿರೋ ಕಟಿಂಗ್ ಎಲ್ಲಾರು ಸಿಕ್ಕರೆ ತಂದು ಒಂದು ಪಾಟಲ್ಲಿ ಬೆಳೆಸ್ಕೋಬೋದು. ಇದು ಮೂಳೆ ನೋವಿಗೆ ತುಂಬ ಒಳ್ಳೆಯದು. ಚಟ್ನಿ ಮಾಡ್ತಾರೆ, ಆ ಚಟ್ನಿ ರೆಸಿಪಿನೂ ನಾನು ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಅಂದರೆ ಸ್ವಲ್ಪ ಬಿಡಿಸ್ಕೋವಾಗ, ಅದನ್ನು ನಾರು ಬಿಡಿಸ್ಕೋವಾಗ ಕೈ ನವೆ ಬರುತ್ತೆ, ಕೊಬ್ಬರಿ ಎಣ್ಣೆ ಹಾಕಿ ಬಿಡಿಸ್ಕೋಬೇಕು. ನೋಡಿ ಇದು ಈ ಕಡೆ ಗಿಡ ಚೆನ್ನಾಗಿದೆ, ಆದರೆ ಹೂವು ಮದರ್ ಪ್ಲಾಂಟಲ್ಲಿ ದೊಡ್ಡದಾಗಿ ಬೀಳುತ್ತೆ, ಅದ್ರ ಕಟಿಂಗೇ ಇದು ಇಟ್ಟಿದ್ದನ್ನು ಚಿಕ್ಕದಾಗಿ ಬಿಡುತ್ತೆ. ಏನಕ್ಕೆ ಅಂತ ನನಗೆ ಗೊತ್ತಾಗಿಲ್ಲ. ರೀಪಾಟ್ ಮಾಡ್ಬೇಕು, ಇನ್ನೊಂದು ಸರಿ ರೀಪಾಟ್ ಮಾಡಿದ್ರೆ ಮಳೆಗಾಲದಾಗೆ ಅವು ಗೊತ್ತಾಗುತ್ತೆ. ಯಾಕೆಂದರೆ ತುಂಬ ದಿನ ಆಯಿತು ರೀಪಾಟ್ ಮಾಡಿದೆ ಅವು.
ಈ ವರ್ಷ ಮಾಡ್ಕೊಳ್ಳೋಣ ಫೆಬ್ರವರಿ ಅದರಲ್ಲಿ ಅಂದಾಗ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಇವಾಗ ಇನ್ನು ಮಳೆಗಾಲದಲ್ಲೇ ನಾವು ಈ ಗಿಡಗಳೆಲ್ಲ ರೀಪಾಟ್ ಮಾಡಬೇಕಾಗುತ್ತೆ. ಆದಷ್ಟು ನಾನು ಎಲ್ಲ ತೆಗೀತಾ ಇದ್ದೀನಿ ಪೂರ್ತಿ. ಯಾಕೆಂದರೆ ಒಂದು ಕಡೆ ಇದ್ದಾಗ ಚೇರ್ ಹಾಕ್ಕೊಂಡು ನಾವು ಪೂರ್ತಿ ಎಲೆ ತೆಗಿಬೋದು. ಇವಾಗ ಇಲ್ಲಿ ಆ ಥರ ಮಾಡೋಕ್ಕಾಗ್ತಾಯಿಲ್ಲ. ನಮಗೆ ಕಣ್ಣಿಗೆ ಕಂಡಿದ್ದು ಕಂಡಿದ್ದು ಮಾತ್ರ ತೆಗೆದು ತೆಗೆದು ಬಿಸಾಕ್ತಾಯಿದ್ದೀನಿ. ಇದು ಬೀಜ, ಇದು ಸೊಪ್ಪು ಕಿತ್ತಿದ್ದು ಬೀಜಕ್ಕೆ ಬಿಟ್ಟಿದೆ ನೋಡಿ, ಎಷ್ಟು ಕಡೆ ಬೀಜ ಬಂದಿದೆ ನೋಡಿ. ಒಂದು ಗಿಡ ಬಿಟ್ಕೊಂಡ್ರೆ ನಮಗೆ ಒಂದು ವರ್ಷಕ್ಕಾಗೋಷ್ಟು ಬೀಜ ಬಿಡ ಬಿಡ್ತವೆ. ನಮಗೆ ಪ್ರಕೃತಿ ಅಷ್ಟು ಕೊಡುತ್ತೆ, ಒಂದು ಬೀಜದಿಂದ ಬೇಕಾದಷ್ಟು ಬೀಜ ಕೊಡುತ್ತೆ. ಬೇರೆ ಯಾವುದ್ರಲ್ಲೂ ಈ ಥರ ನಮಗೆ ಲಾಭ ಇರಲ್ಲ. ಅದಕ್ಕೆ ರೈತರಿಗೆ ತುಂಬ ಹೇಳೋದು ನಾನು, ರೈತರಾಗೋದು ತುಂಬ ಪುಣ್ಯದ ಕೆಲಸ. ನಾವು ಒಂದು ಗಿಡ ಕ ಆದ್ರೇ ಎಷ್ಟು ಕಷ್ಟಪಡ್ತೀವಿ, ಅವರು ಅಷ್ಟು ವರ್ಷದಿಂದ ಅಷ್ಟು ಬೆಳೆ ಬೆಳೆದ್ಬಿಟ್ಟು ಹಾಳಾದಾಗ ಅವ್ರಿಗೆ ಎಷ್ಟು ನೋವಾಗಿರ್ಬೋದು. ಅದು ಗಿಡ ಬೆಳೆಸೋರಿಗೆ ಮಾತ್ರ ಗೊತ್ತಾಗುತ್ತೆ ರೈತರ ಕಷ್ಟ. ಬೆಳೆ ಮಧ್ಯದಲ್ಲೂ ಏನೂ ಮಾಡದೆ ಏಜೆಂಟ್ಗಳು ದುಡ್ಡು ತಿಂದುಬಿಡ್ತಾರೆ. ಆಮೇಲೆ ಇಲ್ಲಿ ನಾವು ನಿಂಬೆ ಗಿಡ ನೋಡಿ, ನಿಂಬೆ ಗಿಡ ಕ ಸ್ವಲ್ಪ ಹರಡ್ಕೊಂಬಿಟ್ಟಿತ್ತು, ಗೋಡೆಗೆ ಒರಗಿಸಿಟ್ಬಿಟ್ಟಿದ್ದಾರೆ. ಒಂದು ರೀತಿ ಅದೂ ಒಳ್ಳೆಯದೇ, ಹರಡ್ಕೊಂಡಿರೋದು ಮುಳ್ಳು ಚುಚ್ಚಲ್ಲ. ನಾವೆಲ್ಲ ತೆಗಿಯೋಷ್ಟೊತ್ತಿಗೆ ಅದು ರೆಂಬೆಗಳು ಅದೇ ಥರ ಬೆಳೆಯೋಕ್ಕೆ ಅಡ್ಜಸ್ಟ್ ಆಗ್ಬಿಡ್ತವೆ, ಆ ಥರ ಮಾಡ್ಬೋದು. ಇದು ಅಂತೂ ಆಪಿ ಆ ಕಡೆ ಸೈಡಾಗಿ ಕೆಳಗಡೆ ಮೊದಲು ಇಟ್ಟಾಗ ಹಾಳು ಮಾಡಿಬಿಟ್ಟಿತ್ತು, ಇವಾಗ ಸ್ವಲ್ಪ ಚೇತರಿಸ್ಕೊಂಡಿದೆ. ಇನ್ನೊಂದು ಸ್ವಲ್ಪ ಕೆಲಸ ಇದೆ ಈ ಕಡೆ ಪಕ್ಕದಲ್ಲಿ ಎಲ್ಲ ಇಟ್ಬಿಟ್ಟಿದ್ದಾರೆ ನೋಡಿ. ಇದು ನೀರು ಹಾಕೋವಾಗೋ ಅಥವಾ ಮಳೆ ನೆನ್ನೆ ಬಂದಾಗ ಗಾಳಿಗೋ ಏನೋ ಬಿದ್ದೋಗಿತ್ತು, ಮತ್ತು ಅದನ್ನು ಸರಿ ಮಾಡಿದ್ದೀನಿ. ಕಟ್ಟಬೇಕು, ಬಳ್ಳಿಗಳೆಲ್ಲ ಕಟ್ಟಿದರೆ ಗಾಳಿಗೆ ಏನಾಗಲ್ಲ. ಆಮೇಲೆ ಇಲ್ಲೊಂದು ಕು ಇದು ಕುಡಿ ಏನಾದ್ರು ತಗಲ್ಸೋವಾಗಲೋ ಅಥವಾ ಯಾರು ಮುರಿದಿದ್ದಾರೋ ಗೊತ್ತಿಲ್ಲ, ಆ ಥರ ಇರೋದೆಲ್ಲ ತೆಗಿತೀನಿ. ದಾಸವಾಳದ ಹೂವು ಬರೀ ಗ್ರೀನಾಗಿ ನೋಡೋಕ್ಕಷ್ಟೇ ಇವಾಗ ಇರೋದು ನನಗೆ. ಹೂವು ಸಿಗೋವರೆಗೂ ನಮಗೆ ಕೆಳಗಡೆ ಶಿಫ್ಟ್ ಆಗೋವರೆಗೂ ನಮಗೆ ಹೂವು ಸಿಗೋಲ್ಲ. ಮೊಗ್ಗೇನೋ ಆಗ್ತಾಯಿದ್ದಾವೆ, ಬೇಕಾದಷ್ಟು ಮೊಗ್ಗಾಗುತ್ತೆ. ಆದರೆ ಯಾವಾಗೋ ಅಪರೂಪಕ್ಕೆ ಒಂದು ಸರಿ ಒಂದು ಹೂವು ಸಿಗುತ್ತೆ, ಅದು ಹಳೇಲಿ ಕಣ್ಣು ತಪ್ಪಿಸಿ ಅಷ್ಟೇ. ಇವಾಗ ಏನೂ ಮಾಡೋಕ್ಕಾಗಲ್ಲ ಅಂತ ನೋಡಿ ಅಲ್ಲಿ ಮೈಸೂರಿಂದ ತಂದಿರೋ ಕಟಿಂಗು ಚಿಗುರಿದ್ದಾವೆ. ದಾಸವಾಳ ಕಟಿಂಗ್ ತಂದಿದ್ನಲ್ಲ ಮೈಸೂರಿಗೆ ಹೋದಾಗ ಚಿಗುರಿದೆ. ನಾನು ಬೇಸಿಗೆಗಾಲದಲ್ಲೇ ಇಟ್ಟೆ, ಆದರೆ ಒಂಚೂರು ಬಿಸಿಲು ಬೀಳದೆ ಈ ಥರ ಪಾಟಲ್ಲಿ ಪಾಟ್ ಇಟ್ಟು ಕಾಪಾಡಿದ್ದೀನಿ. ಇದು ಮಲ್ಲಿಗೆ ಗಿಡಗಳು ತುಂಬ ಚೆನ್ನಾಗಿ ಚಿಗುರ್ತಾ ಇದ್ದಾವೆ ಈ ಕಡೆ. ಆಮೇಲೆ ಅಲ್ಲಿ ದಾಸವಾಳದಲ್ಲಿ ಇನ್ನೊಂದು ಇಟ್ಟಿದ್ದೀನಿ, ನೋಡಿಸ್ತೀನಿ ನಿಮಗೆ. ಅದನ್ನು ಮೈಸೂರಿಂದ ತಂದಿದ್ದೆ. ಇದು ಡಬಲ್ ಪೆಟಲು ಮಲ್ಲಿಗೆ ಗಿಡ, ಇದೂ ರಿಪಾಟ್ ಮಾಡಾದಮೇಲೆ ಚೆನ್ನಾಗಿ ಬಿಡ್ತಾಯಿದೆ. ಆಮೇಲೆ ಜಾಜಿ ಕಟಿಂಗು, ವೈಟು ಮೊಗ್ಗು ವೈಟ್ ಹೂವು ಬರುತ್ತಲ್ಲ, ಅದು ನೋಡಿ ಇಟ್ಟಿದ್ದೆ, ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಅಂತೆ. ಚಿಕ್ಕ ಪಾಟಲ್ಲಿದೆ, ಹತ್ತು ಇಂಚ್ ಪಾಟಲ್ಲಿದೆ, ಅದು ತೆಗಿಬೇಕು ನೋಡಿ. ಇದು ಒಂದು ಮೈಸೂರಿಂದ ತಂದಿರೋ ಕಟಿಂಗು, ಅದನ್ನು ಚೆನ್ನಾಗಿ ಚಿಗುರಿದೆ. ಮೂರು ನಾಲ್ಕು ಕಟಿಂಗ್ ಚಿಗುರಿದೆ. ಆಮೇಲೆ ಇದು ನಾನು ತುಂಬ ಬಾಗ್ಬಿಟ್ಟಿದ್ವು, ಆವಾಗ ದಾರ ಕಟ್ಟಿದ್ದೆ. ನಾವು ಈ ಥರ ಚಿಕ್ಕದ್ರಲ್ಲೇ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ಬಿಟ್ಟು ಬೆಳೆಯೋದ್ರ ಬೆಳೆಸೋದ್ರಿಂದ ಅವೆ ನಾವು ಈ ಥರ ಕ ಬುಷಿಯಾಗಿ ಕೆಳಗಡೆ ಬಾಗಿರಂಗೆ ಕಾಣಲ್ಲ. ಯಾಕೆಂದರೆ ಗಾದೆನೇ ಹೇಳ್ತಾರಲ್ವ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗದ್ದು ಅಂತ. ನಾವು ಸಣ್ಣದಿದ್ದಾಗಲೇ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ದಾರ ಕಟ್ಬಿಟ್ಟು ಬೆಳೆಸ್ಕೊಳ್ಬೇಕು. ನಾವು ಅಂಜೂರ ಹಣ್ಣನ್ನು ಅಷ್ಟೇ, ಒಂದೊಂದು ಸರಿ ಸೈಡಲ್ಲಿ ಬಂದಿರೋ ಬ್ರಾಂಚು ಉದ್ದಕ್ಕೇ ಹೋಗಿ ಸೈಡ್ಗೆಲ್ಲ ಆಗುತ್ತೆ. ಆ ಥರನೇ ಬೆಳೆಯೋಕ್ಕೆ ಬಿಟ್ಟರೆ ಅದೇ ಥರ ಬೆಳೆಯುತ್ತೆ. ಇಲ್ಲಿ ಇದು ಗುಲಾಬಿ ಗಿಡ ಡಬಲ್ ಕಲರು the ಲಾಲ್ಬಾಗಿಂದ ತಂದಿದ್ದು, ನಾನು ಮಹೇಶು ನಮ್ಮ ಫ್ರೆಂಡು ಹೋದಾಗ ತಂದಿದ್ದದು. ಅದು ಆದ್ರೂ ಈ ಸರಿ ಗುಲಾಬಿ ಗಿಡ ಅಷ್ಟು ಹೆಲ್ದಿಯಾಗಿ ಬಂದಿಲ್ಲ ನನಗೆ. ನೋಡ್ಬೇಕು ಮುಂದಿನ ವರ್ಷ ಆದರೂ ಚೆನ್ನಾಗಿ ಬರುತ್ತಾ ಅಂತ. ನೋಡಿ ಇಲ್ಲಿ ಅಂಜೂರ ಹಣ್ಣಿನ ಗಿಡದಲ್ಲೇ ಮೆಣಸಿನ್ಕಾಯಿ ಗಿಡ ಇದೆ, ಅದು ಹುಳ ಬರ್ತಾಯಿದೆ. ಆಮೇಲೆ ಇಲ್ಲಿ ಮೇಲಿಂದ ಕೆಳಗಡೆ ತೋರಿಸ್ತಾ ಇದ್ದೀನಿ ನೋಡಿ, ಗಾರ್ಡನ್ ಈ ಥರ ಇದೆ. ಆ ಕಡೆಲ್ಲ ವಾಟರ್ ಪ್ರೂಫಿಂಗು ಮಡ್ಡಿ ಎಲ್ಲ ಆಗಿದೆ. ಇನ್ನೊಂದು ಸರಿ ವಾಟರ್ ಪ್ರೂಫಿಂಗ್ ಆದರೆ ಅದು ಒಣಗಿದ ಮೇಲೆ ನಾವು ಗಿಡಗಳು ಜೋಡಿಸ್ಬೋದು ಇನ್ನು. ಅದು ಆವಾಗ ಫೈನಲ್ ಆಗುತ್ತೆ ಜೋಡಿಸೋದು, ಅಲ್ಲೇವರೆಗೂ ಫೈನಲ್ ಅಲ್ಲ. ಏನಂದರೆ ನಾನು ಗಿಡಗಳು ಹಾಳಾಗಬಾರ್ದು ಅನ್ನೋದಕ್ಕೆ ಅಲ್ಲೇದಿಲ್ಲಿ ಇಲ್ಲೇದಲ್ಲಿ ಇಟ್ಟು ಇದು ಮಾಡ್ತಾಯಿದ್ದೀನಿ ನೋಡಿ. ಇಲ್ಲೇ ಅಂಜೂರ ಗಿಡ ಇಟ್ಟಿದ್ದೀನಲ್ಲ, ಇವನ್ನೂ ಅಷ್ಟೇ ಒಂದೊಂದು ಗಿಡ ತುಂಬ ಬಾಗ್ಬಿಟ್ಟಿರ್ತವೆ. ಆವಾಗ ನಾನು ಚೆನ್ನಾಗಿ ಎಳೆದ್ಬಿಟ್ಟು ಒಂದೊಂದು ತಂತು ಕೂಡ ಬಿಗಿದಿದ್ದೀನಿ. ನನಗೆ ಸ್ಟ್ರೈಟು ಬೆಳೆಸೋಕೆ ಇಷ್ಟ. ಆ ಕಡೆ ನೋಡಿ ರೆಂಬೆ, ಹೊಸ ರೆಂಬೆ ಬಂದಿದೆ, ಅದು ಆ ಕಡೆ ಬೆಳೀತಾ ಇದೆ. ಇವಾಗ ನಾವು ಅದನ್ನು ಹಂಗೆ ಬೆಳೆಯೋಕೆ ಬಿಟ್ಟರೆ ಹಂಗೆ ಬೆಳೆಯುತ್ತೆ. ನಾನು ಇವಾಗ ಅಲ್ಲಿ ಜಾಗ ಇಲ್ಲ ಹೋಗಿ ಕಟ್ಟೋಕ್ಕೆ. ಅದಾದಮೇಲೆ ಅದನ್ನು ಸ್ವಲ್ಪ ಎತ್ತಿ ನಾನು ಮೇಲಕ್ಕೆ ಮೇಲ್ಮುಖವಾಗಿ ಬೆಳೆಯೋಂಗೆ ಮಾಡ್ತೀನಿ. ಇಡಬೇಕೇನೋ ನಾವು ಸರಿಯಾಗೇ ಇಟ್ಟಿರ್ತೀವಿ. ಒಂದೊಂದು ಸರಿ ಸೈಡಿಂದ ರೆಂಬೆ ಬಂದಾಗ ಬಾಗ್ತಾ ಹೋಗ್ತವೆ. ಅವ ನೋಡ್ಕೊಂಡು ನಾವು ಬಾಗಿರೋ ರೆಂಬೆಗಳು ಸ್ಟ್ರೈಟಾಗಿ ಬೆಳೆಯೋಕ್ಕೆ ನಾವು ದಾರನೋ ಅಥವಾ ಕಂಬಿನೋ ಕಟ್ಟಬೇಕು. ಕಂಬಿ ಆದರೆ ಒಂದೊಂದು ಸರಿ ಗಿಡ ಬೆಳೀತಾ ಬೆಳೀತಾ ಆ ಸ್ಟೆಮ್ಮಲ್ಲೇ ಒಳಗಡೆ ಸೇರ್ಕೊಂಬಿಡುತ್ತೆ, ಏನೂ ಆಗಲ್ಲ, ಕಬ್ಬಿಣಾಂಶ ಸಿಗುತ್ತೆ. ಅದರಿಂದ ಏನು ಗಾಬರಿ ಆಗೋದು ಬೇಡ. ದಾರ ಕಟ್ ದಾರ ಕಟ್ಟಿದರೆ ದಾರ ಕಟ್ಟಾಗಿ ಹೋಗುತ್ತೆ, ಏನೂ ಆಗಲ್ಲ. ನೋಡಿ ಇಲ್ಲೆಲ್ಲ ಸ್ವಲ್ಪ ಏನೇನೋ ಬೇರೆ ಬೇರೆ ಗಿಡ ಇದ್ದಾವೆ. ಇವಾಗ ಸದ್ಯಕ್ಕೆ ನಾನು ಅದರಲ್ಲಿ ಏನೇನು ಗಿಡ ಇದ್ದಾವೆ ಅಂತ ನೋಡಲ್ಲ, ಒಟ್ಟು ನಮಗೆ ಉಪಯೋಗ ಬರೋಕ್ಕೆ ಬರೋಂಥ ಗಿಡಗಳು ಅಂತ ನೋಡ್ಕೊಂಡು ಬಿಟ್ಟಿರ್ತೀನಿ. ಉಪಯೋಗ ಬರದೇ ಇರೋ ಗಿಡನ ಬೇರು ಸಮೇತ ಕಿತ್ತೆಸಿತೀನಿ ಅಷ್ಟೇ. ಅಷ್ಟು ಮಾಡ್ತಾಯಿರ್ತೀನಿ. ಇಲ್ಲಿ ನೋಡಿ ಇದು ಒಂದು ಮುಳ್ಳು, ಸಣ್ಣ ಮುಳ್ಳುಜಾಜಿ ಅಂತೀವಲ್ಲ, ಅದನ್ನು ಚೆನ್ನಾಗಿ ಬಿಟ್ಟಿದೆ. ಆಮೇಲೆ ಇವೆಲ್ಲ ಹಳೆ ಗಿಡ ಶಂಖಪುಷ್ಪ ಸ್ವಲ್ಪ ಕೆಳಗಿಂದ ಕಟ್ ಮಾಡಿದೆ, ಮತ್ತೆ ಸ್ವಲ್ಪ ದಿನ ಚೆನ್ನಾಗಿ ಬಂತು, ಮತ್ತೆ ಇವಾಗ ಹುಳ ಬರ್ತಾಯಿದೆ. ಅದನ್ನು ನೋಡಬೇಕು, ಹೊಸ ಬೀಜ ಹಾಕ್ಕೊಂಡೆ ಸಸಿ ಮಾಡ್ಕೋಬೇಕು. ಇದು ಗಲಾಟೆ ಹೂವು ಹಳೇದು, ಇದರಲ್ಲಿ ಯೆಲ್ಲೋ ಕಲರ್ ಇತ್ತು ನಂದು, ಯೆಲ್ಲೋ ಕಲರ್ ಹೋಯ್ತು, ಮಿಸ್ ಆಯಿತು. ನೋಡಬೇಕು ಮುಂದೆ ಯಾವಾಗಾದ್ರು ಮಣ್ಣು ತಿರುವಾಕಿದಾಗ ಸಸಿ ಬರುತ್ತಾ ಅಂತ. ಯಾಕೆಂದರೆ ಆಲ್ಮೋಸ್ಟು ನಾನು ಹಾಕಿರೋ ಗಿಡಗಳು ತಿರುವಾಕಿದಾಗ ಮಣ್ಣು ನನಗೆ ಹೋಯ್ತಲ್ಲ ಅಂತ ಬೇಜಾರು ಮಾಡ್ಕೊಂಡಿರೋ ಗಿಡಗಳು ಮತ್ತೆ ಸಿಕ್ಕಿದ್ದಾವೆ. ಅದರಿಂದ ಖುಷಿಯಾಗುತ್ತೆ. ನಾವು ಒಂದು ಸರಿ ಪ್ರೀತಿಯಿಂದ ಬೆಳೆಸಿದ ಮೇಲೆ ಆ ಗಿಡಗಳು ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ, ಎಲ್ಲೋ ಒಂದು ಕಡೆ ಮತ್ತೆ ನಮಗೆ ಸಿಗುತ್ತೆ. ಅದೇ ಆಸೆ ಇಟ್ಕೊಂಡೆ ನಾನು ಗಿಡಗಳು ಬೆಳೆಸ್ತೀನಿ. ಆಮೇಲೆ ಗಾರ್ಡನ್ ವೇಸ್ಟಲ್ಲಿ ನಾವು ಏನೇನು ಬೀಜ ಪಾಜ ಎಲ್ಲ ಸೇರಿಸೇ ನಾವು ಮಣ್ಣಿಗೆ ಹಾಕ್ತೀವಲ್ಲ, ಅದರಿಂದನೂ ನಮಗೆ ಆ ಗಿಡಗಳು ಹೋಗಲ್ಲ, ಸಿಗುತ್ತೆ. ಆಮೇಲೆ ಇದು ನೋಡಿ ಟುರೋನಿಯಾ ಅಂತಾರಲ್ಲ, ಆ ಗಿಡ ಎಲ್ಲೋ ಇದು ನಾಟಿ, ಇದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ತುಂಬ ಹಾರ್ಡಾಗೂ ಇರುತ್ತೆ. ಇದು ಸ್ವಲ್ಪ ಪಿ ಪರ್ಪಲ್ ಕಲರ್ ಅಲ್ವಾ, ಇದು ತುಂಬ ಡೆಲಿಕೇಟು, ಆದರೆ ನೋಡೋಕೆ ಮಾತ್ರ ತುಂಬ ಸುಂದರವಾಗೈತೆ. ಇದು ಇನ್ನೊಂದು ಕಲರ್ ಅರಳಿದೆ ನೋಡಿ. ಆ ಕೇಸರಿ ಸ್ವಲ್ಪ ಲೈಟು ಎಲ್ಲೋ ಮಿಕ್ಸು, ಆದರೆ ಹೂವು ಚಿಕ್ಕದಾಗಿದೆ, ಅದನ್ನು ಅಳಿಲು ಕಡ್ದಾಕಿದೆ. ಆಮೇಲೆ ಇದು ನಾನು ಬೋನ್ಸಾಯಿ ಮಾಡಿದ್ನಲ್ಲ ಆ ಇದು ಮರ, ಅದು ಚೆನ್ನಾಗಿ ಹಳೆ ಎಲೆ ತೆಗೆದ್ಮೇಲೆ ಚಿಗುರ್ತಾ ಇದೆ. ಇದು ಗಲಾಟೆ ಹೂವಿಂದು ನಾನು ಲಾಲ್ಬಾಗಿಂದ ತಂದಿರೋದು, ಅದೆಲ್ಲ ಸಿಂಗಲ್ ಪೆಟಲು. ನೀವು ನೋಡ್ದಂಗೆ ನಾನು ಹಳೆಯ ಗಿಡ ನಮ್ಮ ಅಣ್ಣ ಬೆಳೆಸಿದ್ದ ತಂದಿದ್ದೇ ಡಬಲ್ ಪೆಟಲ್ ಇರೋದು ಇದು. ಆಮೇಲೆ ಒಂದು ಇದು ಹೋಗ್ಬಿಟ್ಟಿದೆ. ಇಲ್ಲಿ ಒಂದು ತೊಂಡೆ ಗಿಡ, ಅದೂ ಇನ್ನು ಬಳ್ಳಿ ಹಬ್ಸೋಕ್ಕೆ ಜಾಗ ಇಲ್ಲ. ಈ ಥರ ಒಂದೊಂದೇ ನೋಡ್ಕೊಂಡು ನಾನು ಎಲ್ಲೆಲ್ಲಿ ಯಾವ ಗಿಡ ಇದ್ದಾವೆ ಅಂತ ನೆನ್ಪಿಟ್ಕೊಳ್ಳೋಕ್ಕೆ ದಿನಾ ಹೋಗಿ ಒಂದು ಸರಿ ಬರ್ತೀನಿ. ಕಾಲು ನೋವು ಇನ್ನೊಂದು ಸ್ವಲ್ಪ ಇದೆ. ತುಂಬ ಜನ ನೀವು ಬೇಗ ಹುಷಾರಾಗಿ ಹೆಂಗಿದ್ದೀರಾ ಅಂತೆಲ್ಲ ಕೇಳಿದ್ರೆ ಖುಷಿಯಾಗುತ್ತೆ. ಆ ಥರ ನನ್ನ ಕೇಳಿದವ್ರಿಗೆ, ನನ್ನ ಆರೋಗ್ಯದ ಬಗ್ಗೆ ಕಾಳಜಿ ಮಾಡಿದವ್ರಿಗೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇಲ್ಲಿ ನೋಡಿ ಮಧುಮಾಲತಿ, ಇದನ್ನು ಹೂವು ಸ್ಟಾರ್ಟ್ ಆಗಿದೆ. ಯಾಕೋ ಇದು ಬುಷ್ ವೆರೈಟಿ ಅನಿಸುತ್ತೆ ನನಗೆ ನೋಡಿದರೆ. ನೋಡ್ಬೇಕು ನೆಕ್ಸ್ಟ್ ಇದ್ರ ಸಸಿನೂ ನಾನು ಇನ್ನೊಂದು ಮಾಡ್ಕೊಂಡಿದ್ದೀನಿ. ದೊಡ್ಡ ಪಾಟಲ್ಲಿ ಇಟ್ಟರೆ ಚೆನ್ನಾಗಿ ಬರ್ಬೋದು. ನೋಡಿ ಈ ಥರ ಇದೆ ಇವಾಗ. ಇದು ನೋಡಿ, ಇದು ಲಾಲ್ಬಾಗಿಂದ ಗಲಾಟೆ ಹೂವು ತಂದಿದ್ದು. ಆದರೆ ಅದ್ರ ಮೇಲೆ ಎಲ್ಲ ಡಬಲ್ ಪೆಟಲೇ ಕಾಣಿಸ್ತು ಪೋಸ್ಟರು, ನೋಡಿದರೆ ಎಲ್ಲ ಸಿಂಗಲ್ ಪೆಟಲೇ. ವೈಟು ಇಲ್ಲ, ವೈಟ್ ಒಂದು ಸರಿ ಬಂತು, ಅದು ಮತ್ತೆ ಬೀಜನೇ ಆಗಲಿಲ್ಲ, ಈ ಥರ ಆಗಿದೆ. ಇನ್ನೊಂದು ಸರಿ ಯಾವಾಗಾರು ಲಾಲ್ಬಾಗ್ ಹೋದರೆ ಮುಂದೆ ಎಲ್ಲ ರೆಡಿ ಆದಮೇಲೆ ಮತ್ತೆ ಬೀಜ ತಂದು ಹಾಕಿ ಟ್ರೈ ಮಾಡಬೇಕು, ಅವಾಗಾರು ಡಬಲ್ ಪೆಟಲ್ ಬರುತ್ತಾ ಅಂತ. ಇಲ್ಲೆಲ್ಲ ಕಣಗಿಲೆ ಗಿಡ ಒಂದೇ ಕಡೆ ಜೋಡಿಸಿದ್ನಲ್ಲ, ಅದನ್ನು ಚೆನ್ನಾಗಿ ಮೊಗ್ಗಾಗ್ತಿದೆ. ಆದರೆ ಒಂದೊಂದು ಕೆಳಗಡೆ ಇರೋಕ್ಕೆ ಮಳೆ ನೀರು ಬಿದ್ದಿರಲಿಲ್ಲ ಹೋದ ಸರಿ ಮಳೆ ಬಂದಾಗ. ಈ ಸರಿ ಎಲ್ಲ ಗಿಡಗಳಿಗೂ ಮಳೆ ನೀರು ಬಂದಿದೆ. ಆ ಥರ ಹೊರ್ಗಡೆ ಮುಂದೆ ಜೋಡಿಸ್ಕೊಂಡ್ವಲ್ಲ, ಅದರಿಂದ ಎಲ್ಲ ಗಿಡ ಒಂದು ಗಿಡ ಇಲ್ದಂಗೆ ಎಲ್ಲ ನೀರು ಗಿಡಗಳಿಗೂ ಮಳೆ ಬ ಮಳೆ ನೀರು ಆಗಿದೆ. ನಾವು ಎಷ್ಟೇ ನೀರು ಕೊಟ್ಟು ಸ್ಪ್ರೇ ಮಾಡಿದರೂ ಮಳೆಯಿಂದ ಗಿಡಗಳು ಸ್ವಚ್ಛವಾದಷ್ಟು, ಮಳೆ ನೀರಿಂದ ಹೆಲ್ದಿಯಾಗಿ ಬೆಳೆಯೋಷ್ಟು ಇನ್ಯಾವಾಗಲೂ ಬೆಳೆಯಲ್ಲ. ಅದರಿಂದ ಮಳೆ ಬಂದಾಗ ಗಿಡಗಳಿಗೊಂದೇ ಅಲ್ಲ ಖುಷಿಯಾಗೋದು, ನಮಗೂ ಆಗುತ್ತೆ. ಆಮೇಲೆ ಇದು ಮ ಗುಲಾಬಿ ಮೊಗ್ಗು. ಆಮೇಲೆ ಇದೇ ಸರಿ ನನಗೆ ಈ ಥರ ಕಪ್ಪಗೆ ಇದರಲ್ಲಿ ಬರುತ್ತಲ್ಲ ಚಪ್ರದವರೆ ಗಿಡಗಳಾಗ ಅಂಥದ್ದು ಹುಳ ಬರ್ತಾ ಇರೋದು. ಒಂದು ಸರಿ ಲೈಜಿಲ್ ಹೊಡಿಬೇಕು, ಲೈಜಿಲ್ ಹೊಡೆದ್ರೆ ಅದು ಬೇಗ ಕಂಟ್ರೋಲ್ ಆಗುತ್ತೆ. ಆ ಥರ ಸಣ್ಣ ಸಣ್ಣ ಹುಳ ಮೊಗ್ಗು ಹೂವು ಎಲ್ಲ ಅಂಟಿರುತ್ತೆ. ನಮ್ಮ ಇದು ಬೆಳಗ್ಗೆ ನಾನು ಈ ಥರ ಕೂತಿರ್ತೀನಲ್ಲ, ಬಂದ್ಬಿಟ್ಟು ಯಾವ ಥರ ಕೂತಿದೆ ನೋಡಿ. ಅದನ್ನು ನನ್ನ ಮಗ ಆಪೋಸಿಟಲ್ಲಿ ಕೂಡ್ತಿದ್ದ, ಅದು ಕೂತಿರೋದು ನೋಡಿ ಅವನಿಗೆ ನನಗೆ ಗೊತ್ತಿಲ್ದಂಗೆ ವಿಡಿಯೋ ಮಾಡಿದ್ದು. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಎಷ್ಟು ಚೆನ್ನಾಗಿ ನಾವು ಹೇಳಿದ್ದು ಒಂದೊಂದು ಪದನೂ ಅರ್ಥ ಮಾಡ್ಕೊಳ್ಳುತ್ತೆ ಅಂತ ನಿಮಗೆ ನೋಡಿದರೆ ಗೊತ್ತಾಗ್ಬೋದು. ನಾನು ಬರೀ ಕೈ ಮಾಡಿ ಬಾ ಅಂದಿದ್ದಕ್ಕೆ ಸಾಕು ಬಂತು. ಆಮೇಲೆ ಅದಕ್ಕೆ ಆ ಥರ ಮಾಡಿದ್ರೆ ತುಂಬ ಖುಷಿ, ಎಷ್ಟು ಖುಷಿ ಅನಿಸುತ್ತೆ. ಒಂದೊಂದು ಸರಿ ನಾವು ಯಾವಾಗಾರು ಬೇಜಾರಾಗಿ ಕೂತ್ಕೊಂಡ್ರೆ ಅದನ್ನು ಸಪ್ಪಗೆ ಕೂತಿರುತ್ತೆ. ಮನುಷ್ಯರಿಗಿಲ್ಲದ್ದು ಕಾಳಜಿ ಪ್ರಾಣಿಗಳಿಗಿರುತ್ತೆ. ಅವ ನಾವು ಹಾಕೋದು ಎರಡು ಹೊತ್ತು ಊಟ ಅದಕ್ಕೆ, ಆದರೆ ಅದ್ರ ನಿಯತ್ತು ನೋಡಿ ಪ್ರಪಂಚದಾಗ ಯಾರೂ ಕೊಡೋಲ್ಲ. ನಾವು ಎಷ್ಟೇ ಬೇಜಾರು ಮಾಡಿ ಒಂದೊಂದು ಸರಿ ಕೋಪ ಬಂದು ಬೈದಾಗೂ ಒಂದು ಏಟು ಹಾಕಿದಾಗಲೂ ಅದು ಬೇಜಾರು ಮಾಡ್ಕೊಳ್ಳಲ್ಲ. ಮತ್ತೆ ಒಂದು ಸ್ವಲ್ಪ ಹೊತ್ತಿಗೆ ನಮ್ಮ ಹಿಂದೆಯೇ ಸುತ್ತಾಡುತ್ತೆ, ನಮ್ಮ ಹತ್ರನೇ ಇರುತ್ತೆ. ಬಂದ್ಬಿಟ್ಟು ತೊಡೆ ಮೇಲೆ ಮಲಗಿಕೊಳ್ಳೋದೇನೋ ಎಲ್ಲ ಮಾಡುತ್ತೆ. ಇವಾಗ ಅಲ್ಲಿ ಓಡಾಡೋಕ್ಕೆ ಜಾಗ ಇರೋದ್ರಿಂದ ಖುಷಿ ಖುಷಿಯಾಗಿ ಓಡಾಡುತ್ತೆ. ನಮಸ್ತೆ.